ಹನುಮಂತುಗೆ ಬೈದಿದ್ದಾರೆ ರಜತ್ ಅವರು. ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಟಾಸ್ಕ್ ವಿಚಾರದಲ್ಲಿ ಎಲ್ಲವನ್ನು ಕೂಡ ಹೇಳ್ಕೊಂಡು ಹೇಳ್ಕೊಂಡು ಅಲ್ಲಿ ಕೋಲ್ ರೀತಿ ಇರುತ್ತೆ, ನಂತರ ಮಡಿಕೆ ಇರುತ್ತೆ, ಗೊಂಬೆ ಮಡಿಕೆ. ಸೊ ಅದನ್ನ ಒಡೆದಾಕ್ಬೇಕು. ಸೊ ಹನುಮಂತುಗೆ ರೀಸನ್ ಹೇಳ್ಕೊಂಡು ಹೋಗ್ತಾರೆ. ಹನುಮಂತು ಕ್ಯಾಪ್ಟನ್ಶಿಪ್ ಆದಂಥ ಟೈಮ್ನಲ್ಲಿ ಉಸ್ತುವಾರಿಯನ್ನ ಕರೆಕ್ಟಾಗಿ ಮಾಡಲಿಲ್ಲ, ಸುಮ್ಮನೆ ನನ್ನ ಮೇಲೆ ಅಪವಾದನೆ ಆರೋಪವನ್ನು ಕೂಡ ಮಾಡ್ತಾರೆ. ಹನುಮಂತುಗೆ ನನ್ನ ಕಂಡ್ರೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ನಾನು ಫೇವರಿಸಮ್ ಮಾಡ್ತೀನಂತೆ. ಸೊ ಈಗೆಂದೆಲ್ಲ ಕೆಲವೊಂದಿಷ್ಟು ಹನುಮಂತನ ಬಗ್ಗೆ ಕಾರಣಗಳನ್ನು ಕೊಟ್ಕೊಂಡು Hanumantha ಇನ್ಮೇಲೆ ನನ್ನನ್ನು ಕರೆಕ್ಟಾಗಿ ಜಡ್ಜ್ ಮಾಡು, ಸುಮ್ಮನೆ ನನ್ನ ಬಗ್ಗೆ ಏನೇನೋ ಮಾತನಾಡಬೇಡ ಹೀಗೆಂದು ಹೇಳಿ ಮಡಿಕೆಯನ್ನು ಕೂಡ ಒಡೆದಾಕ್ತಾರೆ. ಮಡಿಕೆಗೆ ಹನುಮಂತನ ಫೋಟೋವನ್ನು ಅಂಟಿಸಿರ್ತಾರೆ. Hanumantha ಕೋಪದಲ್ಲಿಯೇ ಮಾತನಾಡ್ತಾನೆ, ನಿನಗೆ ಕರೆಕ್ಟಾಗಿ ರೀಸನ್ಗಳನ್ನು ಕೊಡೋಕ್ಕೆ ಬರೋದಿಲ್ಲ, ಸುಮ್ಮನೆ ಏನೇನೋ ಹೇಳ್ತೀಯ, ನೀನು ತಿತ್ಕೊ ಅಂತ ಹೇಳಿದ್ರು ಕೂಡ ನಿನ್ನ ಕೂಡ ತಿತ್ಕೊಂಡಿಲ್ಲ ಹೀಗೆಂದು ಹನುಮಂತು ರಜತ್ ಅವ್ರಿಗೂ ಕೂಡ ಹೇಳ್ತಾರೆ. ರಜತ್ ಅವರಿಗೆ ಈ ಒಂದು ವಿಚಾರದಲ್ಲಿ ಬೇಸರ ಇದೆ ಅಂತೆ, ಮತ್ತೆ ಕರೆಕ್ಟಾಗಿ ಉಸ್ತುವಾರಿಯನ್ನ ಮಾಡಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ರಜತ್ ಅವರು ಹನುಮಂತನಿಗೆ ಬೈದಿದ್ದಾರೆ ಈ ಒಂದು ವಿಚಾರವಾಗಿ. ಸೊ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಸಪೋರ್ಟ್ ಯಾರಿಗೆ, ರಜತ್ಗೆ ಅಥವಾ ಹನುಮಂತಗ? ಇಬ್ಬರು ಕೂಡ ಫಿನಾಲೆ ಹತ್ತಿದ್ದಾರೆ. ಸೊ ನೋಡಬೇಕು, ಇಬ್ಬರು ಕೂಡ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳೇ. ನೋಡೋಣ ಯಾರಿಗೆ ಆ ಒಂದು ಟ್ರೋಫಿ ಸಿಗುತ್ತೆ, ಯಾರು ಟಾಪ್ 3 ಒಳಗಡೆ ಇರ್ತಾರೆ ಅಂತ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ.